ಅವನ ಪೆಡಿಷನ್ನು ಅಲೋ ಆಗಿದೆ ಹಾಂ ಅವನಿಗೆ ಕರೆದಿದ್ದು ತಪ್ಪು ಅಂತ ಅಂತಾಗಿದೆ ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ ಯಾರು ಹೇಳಿರೋದು ಅದನ್ನು ಮತ್ತೆ ಅಷ್ಟೈತಯ್ಯ ಸಿ ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು ಹಾಂ ಯಾವ ಕೇಸ್ನಲ್ಲಿ ಹೇಳಿದ್ದಾರೆ ಮತ್ತೆ ಅದು ಅಪ್ಲಿಕಬಲ್ ಅಲ್ವಾ ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ ಫಾರ್ ದಿ ಎಂಟೈರ್ ಕೇಸ್ ಇಸ್ ಇಟ್ ನಾಟ್ ಅಪ್ಲಿಕಬಲ್ ನಟೇಶ ಕಮಿಷನರ್ ಆಗಿದ್ದವನು ಅವನು ಕೋರ್ಟ್ಗೆ ಹೋಗಿದ್ದಾನೆ ನನ್ನನ್ನು ಮನೆ ಸಿ ಸರ್ಚ್ ಮಾಡಿದ್ದು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಗಿರ ಅಂತ ಕರೆದಿದ್ದಾರೆ ಮತ್ತೆ ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ

ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ಈಗ ಲ್ಯಾ ಲೋಕಾಯುಕ್ತ ಪೊಲೀಸ್ನವರು ಎಂಕ್ವೈರಿ ಮಾಡಿದ್ದಾರೆ ಗವರ್ನರ್ ಹತ್ರ ಹೋಗಿದ್ದ ಏನಂತ ಇವರು ಹಾಕ ಸ್ನೇಹ್ಮಿ ಕೃಷ್ಣ ಕಂಪ್ಲೇಂಟ್ ಕೋರ್ಟ್ ಮುಂದೆ ಯಾರ ಮುಂದೆ ಮಾಡಿ ಅಂತ ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಲ್ವಾ

ಅಲ್ಲಿ ಇಲಿಟಿ ಇಲ್ಲ ದರ್ಸ್ ನೋ ಮನಿ ಲಾಂಡ್ರಿಂಗ್ ಆದರೂ ಕೂಡ ನನ್ನ ತೇಜವಧೆ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಈಗ ನಾವು ಕೋರ್ಟ್ಗೆ ಹೋಗಿದ್ದೀವಿ ಈಗ ನನ್ನ ಇಡಿ ಅವರು ನೋಟಿಸ್ ಕಳಿಸಿದ್ರು ಎರಡು ಸಾರಿ ಕಳಿಸಿದ್ರು ನಾನು ಕೋರ್ಟ್ಗೆ ಹೋದೆ ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ ನನ್ನ ಹೆಂಡತಿ ಕೋರ್ಟ್ಗೆ ಹೋದ್ಲು ಸ್ಟೇ ಕೊಟ್ಟಿದ್ದಾರೆ ಕರಿಬೇಡಿ ಅಂತ ಇದೇನು ಸೈಕಾಲಜಿಕಲ್ ಡ್ರಾಮಾಲ ಸರ್ ಈ ಥರದ್ದು ಒಂದು ಆಕ್ಟಿವಿಟೀಸು ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು ಸಿದ್ದರಾಮಯ್ಯನವರು ನನಗೇನು ಸಿಗ್ಲಿಲ್ಲವಲ್ಲ ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಬಟ್ ಅದರಲ್ಲಿ ಅವ್ರು ಸಫಲ ಆಗೋಲ್ಲ

ನಾವು ವಿಲ್ ಗೋ ಬೈ ದಿ ಡಿಸಿಷನ್ ಅಂತ ಹೈಕಮಾಂಡ್ ಅಂತ ಹೇಳಿದ್ದೀನಿ ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಪ್ರಯೋಜನ ಇಲ್ಲ ಮೊದಲೇ ತೀರ್ಮಾನ ಅಂತ ಮೊದಲೇ ಕೆಲವು ಮೊದಲೇ ತೀರ್ಮಾನ ಆಗಿದ್ರೆ ಇಲ್ಲ 5 ವರ್ಷ ಇವರೇ ಇರ್ತಾರೆ ಅಂತ ಇಂತ ಮಾತುಗಳ ಮಧ್ಯೆನೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ ಅವರು ಮತ್ತೆ ಮೀಟಿಂಗ್ ಮಾಡಿದ್ರೆ ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ರೆ ಮೀಟಿಂಗ್ ಮಾಡ್ಲಿ ಬರ್ದ ಅಲ್ಲ ಸರ್ ಅಲ್ಲಪ್ಪ ನೀವು ಮಾತಾಡ್ ಯಾರಾದ್ರೂ ಇಬ್ರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದೀವಿ ಈಗ ಮೂರ್ ಜನ ಇವರು ನಾವು ರಾಜಕೀಯ ಏನ್ ರಾಜಕೀಯ ಬಲ್ದಿ ಇನ್ನೇನ್ ಮಾತಾಡ್ತೀವಿ ನಾವು ರಾಜಕಾರಣಿಗಳು ನೀವು ಗ್ರಹಿಸಿದ ಊಹೆ ಆ ಊಹೆ ತಪ್ಪು ನಾವು ನಾವೇನೋ ಮಾತಾಡಿರ್ತೀವಿ ಸತ್ಯ ಇರೋದಿಲ್ಲ ಅದರಲ್ಲಿ ಅದನ್ನ ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲ ಊಹೆ ಮಾಧ್ಯಮ ಇದೆಯಲ್ಲ ಊಹೆ ಅಲ್ಲ ಸರ್ ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್ ಈಗ ಪದೇ ಪದೇ ಮೀಟಿಂಗ್ ಗಳು ಆಗ್ತಾ ಇದೆ ಎಲ್ಲಿ ಮೀಟಿಂಗ್ ನಿನ್ನೆ ಆಗಿದೆ ಸರ್ ನಿನ್ನೆ ಯಾರು ಸತೀಶ್ ಜಾರಕಿಹೊಳಿ ಕೇಳುವ ಒಂದ್ ಕಡೆ ಏನಂತ ಹೇಳಿ ಏನಂತ ಮಾಡಿದ್ದಾರೆ ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ ಒಬ್ಬ ಈ ಊಟ ಮಾಡಿದ್ರೆ ಅದು ಇಟ್ ಈಸ್ ನಾಟ್ ಎ ಪಾಲಿಟಿಕ್ಸ್ ಇಟ್ ಈಸ್ ನಾಟ್ ಎಗ್ನೆಸ್ಟ್ ದಿ ಇಂಟ್ರೆಸ್ಟ್ ಆಫ್ ದಿ ಪಾರ್ಟಿ